ನಮಸ್ಕಾರ ಸರ್.
ಮೇಡಮ್, ನಿಮ್ಮ ಹೆಸರು?
ನಾಗರತ್ನ ಅಂತ ಹೇಳಿ ಸರ್.
ಮೇಡಮ್, ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್, ನಾನು ಚಾಮರಾಜನಗರ ಪಕ್ಕ ರಾಮಸಮುದ್ರ ಅಂತ ಹೇಳಿ ಸರ್.
ಮೇಡಮ್, ಈಗ ನಿಮ್ಮ ಒಂದು ಕಿಯೋಸ್ಕಲ್ಲಿ ನಾನು ನೋಡ್ತಾ ಇದ್ದೆ, ಅರಿಶಿನ ಇಟ್ಕೊಂಡಿದ್ದೀರಾ.
ಹಾಂ ಸರ್.
ಅಂದ್ರೆ ಕಪ್ಪು ಅರಿಶಿನ ಇರ್ಬೋದು ಮತ್ತೆ ನಾರ್ಮಲ್ ಅರಿಶಿನ ಇರ್ಬೋದು.
ಹೌದು ಸರ್. ನಾರ್ಮಲ್.
ಇದ್ರ ಬಗ್ಗೆ ನಮ್ಗೆ ಸ್ವಲ್ಪ ಹೇಳ್ತೀರಾ?
ಹೌದು ಸರ್. ಸರ್, ಕಪ್ಪು ಅರಿಶಿನ ಅಂತಂದ್ರೆ ತುಂಬಾ ಮೆಡಿಸಿನಲ್ ಅರಿಶಿನ ಸರ್, ತುಂಬಾ ಉಪಯೋಗ ಇದೆ. ನಾನು ಕೆವಿಕೆ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಕೆಲಸ ಮಾಡ್ತಿದ್ದೆ.
ಹಾ.
ಅಲ್ಲಿ ಎಲ್ಲ ನೋಡಿದ್ನಲ್ಲೋ, ಅವಾಗ ಇದು ತುಂಬಾ ಉಪಯೋಗ ಇರೋದ್ರಿಂದ ನಾನೇ ಯಾಕೆ ಇದನ್ನ ಓನ್ ಆಗಿ ಮಾಡ್ಬಾರ್ದಂತ ಹೇಳಿ ಸರ್ಗಳ ಸಪೋರ್ಟ್ ತಕೊಂಡು ಕಪ್ಪು ಅರಿಶಿನ ನಾನು
ಹಾ. ಹಾ. ಒಂದು ಉತ್ಪನ್ನ ಮಾಡಿದ್ದು, ಮೌಲ್ಯವರ್ಧಿತ ಉತ್ಪನ್ನ ಮಾಡಿದ್ದು.
ಒಂದು ಉತ್ಪನ್ನ ಮಾಡಿ ಅದನ್ನ ನಾನು ಸ್ವಲ್ಪ ನಮ್ಮ ಜಮೀನಲ್ಲಿ ಹಾಕಿ ಬೆಳೆದು ನಾನು ಅದನ್ನ ಅದರ ಉಪಯೋಗನ ತಿಳ್ಕೊಂಡು ತದನಂತರ ನಾನು ಅದನ್ನ ರೈತರಿಂದ ಪರ್ಚೇಸ್ ಮಾಡಿ ಕೆಲವು ಜನಗಳಿಗೆ ನಾನು ಕೊಟ್ಟೆ.
ಹಾ. ಹಾ.
ಅದು ಅಸ್ತಮ ಇರ್ಬೋದು, ಕಫ ಇರ್ಬೋದು ಕೊಟ್ಟೆ. ಆದ್ರೆ ಅದು ಅದರಿಂದ ತುಂಬಾನೇ ಉಪಯೋಗ ಬಂತು ಸರ್. ಕೆಲವು ಜನ ಎಲ್ಲ ತಗೊಂಡವರು ನನ್ಗೆ ಬಿ ಪಿ ಕಡಿಮೆ ಆಗಿದೆ, ಶುಗರ್ ಕಡಿಮೆ ಆಗಿದೆ, ಮತ್ತೆ ನನ್ಗೆ ಮಂಡಿ ಮೈಕೈ ನೋವು ಕಡಿಮೆ ಆಗಿದೆ, ತುಂಬಾ ಉಪಯೋಗ ಇದೆ ಅಂತ ಹೇಳ್ಬಿಟ್ಟು ಒಂದು ಪ್ಯಾಕೆಟ್ ತಗೊಂಡವರು ಮಂಡ್ಯದವರೇ ಆಗಿರ್ಬೋದು, ಬೇರೆ ನಮ್ಮ ಅಕ್ಕಪಕ್ಕದ ಹಳ್ಳಿಗಳವರೆಲ್ಲ ಪ್ರತಿಯೊಬ್ರು ಕೋರಿಯಲ್ಲಿ ನನ್ಗೆ ಹತ್ತು ಪ್ಯಾಕೆಟ್ ಕಳಿಸಿ, ಎರಡು ಪ್ಯಾಕೆಟ್ ಕಳಿಸಿ ಅಂತ ಎಲ್ಲ ಕೇಳ್ತಾ ಇದ್ದಾರೆ ಸರ್.
ಹಾ.
ತುಂಬಾ ಉಪಯೋಗ ಇದೆ ಸರ್ ಜನಗಳಿಗೆ ಕಪ್ಪು ಅರಿಶಿನ ಉಪಯೋಗ ಇದೆ ಸರ್.
ತುಂಬಾ
ನನ್ಗೇನಂದ್ರೆ ಬಹಳ ಆಸೆ ಇತ್ತು ಸರ್, ಇದರಿಂದ ಒಂದು ಉಪಯೋಗ ಆದ್ರೆ ನಾನು ಹತ್ತಾರು ಜನಕ್ಕೆ ಹೆಲ್ಪ್ ಮಾಡ್ಬೋದು, ಅದರಿಂದ ನನಗೂ ನಾಲ್ಕು ಕಾಸು ಬರುತ್ತೆ ಮತ್ತೆ ಹತ್ತಾರು ಜನಕ್ಕೆ ಉಪಯೋಗ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇದನ್ನ ಎಲ್ಲಾ ಕಡೆನೂ ಪ್ರಚಾರ ಮಾಡಿ ಜನಗಳಿಂದ ಒಂದು ಒಳ್ಳೆಯ ಹೆಸರನ್ನ ಪಡೆದು ಇದೊಂದು ಒಳ್ಳೆ ವಸ್ತುವಾಗಿ ಜನಗೆ ಉಪಯೋಗ ಆಗ್ಬೇಕು.
ಈಗ ಎಷ್ಟೋ ಜನಕ್ಕೆ ಕಪ್ಪು ಅರಿಶಿನ ಗೊತ್ತೇ ಇಲ್ಲ, ನಾರ್ಮಲ್ ಅರಿಶಿನ ಗೊತ್ತಿರೋದು.
ಹಾ ಸರ್, ಗೊತ್ತಿರ್ಲಿಲ್ಲ ಸರ್. ಹಾ ಸರ್.
ಸೊ ನಾರ್ಮಲ್ ಅರಿಶಿನ ಮತ್ತೆ ಕಪ್ಪು ಅರಿಶಿನಕ್ಕೂ ಏನು ವ್ಯತ್ಯಾಸ ಇದೆ ಮೇಡಮ್?
ಸರ್, ಇದು ನಾರ್ಮಲ್ ಅರ್ಶನ ಅಂತಂದ್ರೆ ಮಾಮೂಲಿ ಅರ್ಶನ ಸರ್. ಇದು ಮೆಡಿಸಿನಲ್ ಅರ್ಶನ ಸರ್, ತುಂಬಾ ಉಪಯೋಗ ಇದೆ ಸರ್. ಕೆಲವರು ಕೇಳ್ತಾರೆ ಕರಿ ಅರ್ಶನ ಅಂದ್ರೆ ಏನು, ಕಪ್ಪು ಅರ್ಶನ ಅಂದ್ರೆ ಏನಂತ.
ಹಾ.
ಅವಾಗ ನಾನು ಬೇಜಾರ್ ಮಾಡ್ಕೊಳ್ದೆ ಇರೋ ವಿಚಾರನ ನನಗೆ ಗೊತ್ತಿರೋ ಮಟ್ಟಿಗೆ, ನನ್ಗೆ ಇಂಗ್ಲಿಷ್ ಬರ್ದೇ ಇದ್ರು ಕನ್ನಡದಲ್ಲಿ ನಾನು ಹೇಳ್ತೀನಿ ಸರ್.
ಹಾ. ಅಂದ್ರೆ ಈಗ ಮೆಡಿಸಿನಲ್ ವ್ಯಾಲ್ಯೂಸ್ ಜಾಸ್ತಿ ಇದೆ ಕಪ್ಪು ಅರಿಶಿನದಲ್ಲಿ.
ಜಾಸ್ತಿ ಆ, ಜಾಸ್ತಿ ಇದೆ, ಉಪಯೋಗ ಇದೆ.
ಈಗ ನೀವು ಪೌಡರ್ ಮುಖಾಂತರ ಮಾಡಿ ಮಾ- ಮಾರಾಟ ಮಾಡ್ತಾ ಇದ್ದೀರಾ?
ಮಾರಾಟ ಮಾಡ್ತಾ ಇದ್ದೀನಿ, ಮತ್ತೆ ಗೆಡ್ಡೆಗಳನ್ನು ಸೇಲ್ ಮಾಡ್ತಾ ಇದ್ದೀನಿ ಸರ್.
ಓ ಹಾ.
ಅವರು ಬೆಳೆದು ಹತ್ತಾರು ಜನಕ್ಕೆ ಉಪಯೋಗ ಆಗ್ಲಿ, ಪೌಡರ್ನೇ ಕೊಟ್ರೆ ಸರಿ ಬರೋಲ್ಲ, ಗೆಡ್ಡೆನೂ ಕೊಟ್ಟು ಅದನ್ನ ಬೆಳೆದು ಹತ್ತಾರು ಜನಕ್ಕೆ ಗೊತ್ತಾಗ್ಲಿ ಅಂತ ಹೇಳ್ಬಿಟ್ಟು ನಾನು ಗೆಡ್ಡೆನೂ ಬೇರೆ ಕಡೆಯಿಂದ ಪರ್ಚೇಸ್ ಮಾಡಿ ಗೆಡ್ಡೆಗಳನ್ನು ಸೇಲ್ ಮಾಡ್ತಾ ಇದ್ದೀನಿ ಸರ್.
ಹಾ. ಓಕೆ. ಓಕೆ ಮೇಡಮ್, ಈಗ ಏನು ಒಂದು ಹಂಡ್ರೆಡ್ ಗ್ರಾಮ್ಸ್ಗೆ ಎಷ್ಟಿರುತ್ತೆ ಮೇಡಮ್ ಚಾರ್ಜಸ್ ಕಪ್ಪು ಅರಿಶಿನದ ಪುಡಿ?
ಸರ್, ಅಂದ್ರೆ ಬೇರೆ ಹೊರಗಡೆ ಎಲ್ಲ ಸಾವಿರ, ಎರಡ್ ಸಾವಿರ, ಆರ್ನೂರು, ಏಳ್ನೂರು ತರ ಇರುತ್ತೆ. ನಾನು ಕೆಲವು ಕಡೆ ಐನೂರು ರೂಪಾಯಿಲೇ ಕೊಟ್ಟಿದ್ದೀನಿ ಸರ್.
ಓಕೆ.
ಉಪಯೋಗ ಆಗ್ಲಿ ಅಂತ ಹೇಳ್ಬಿಟ್ಟು ಐನೂರು ರೂಪಾಯಿ ಕೊಡ್ತಾ ಇದ್ದೀನಿ ಸರ್.
ಹಾ. ಓಕೆ, ಈಗ ನಿಮಗೆ ವಾಟ್ಸಪ್ ಮಾಡಿದ್ರೆ, ಅಂದ್ರೆ ಫೋನ್ ಮಾಡಿದ್ರೆ ನೀವು ಅವ್ರಿಗೆ?
ಫೋನ್ ಮಾಡಿದ್ರೆ ನಾನು ಕೊರಿಯರ್ ಅಲ್ಲಿ ಪೌಡ್ರೆ ಆಗಿರ್ಬೋದು, ಇದು ಜಿಂಜರ್ ಇರ್ಬೋದು, ಮತ್ತೆ ಮಾಮೂಲಿ ಬ್ಲಾಕ್ ಟರ್ಮರಿಕ್ ಇರ್ಬೋದು, ಮತ್ತೆ ಕಪ್ಪು ಅರಿಶಿನ ಇರ್ಬೋದು, ನಮ್ಮಲ್ಲಿ ಇರ್ತಕ್ಕಂಥ ಪ್ರಾಡಕ್ಟ್ ನ ನಾನು ಕಳಿಸ್ಕೊಡ್ತೀನಿ ಸರ್.
ಹಾ. ಹಾ.
ಒಂದಿನ ಲೇಟ್ ಆದ್ರೂ ಪರವಾಗಿಲ್ಲ, ನಾನು ಕಳಿಸ್ತೀನಿ. ಅವ್ರು ಫೋನ್ ಮಾಡಿದಾಗಲೇ ನಂಗೆ ಬಹಳ ಸಂತೋಷ ಸರ್.
ಓಕೆ ಮೇಡಮ್, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
Sir, seven eight double nine six three nine zero seven two sir.
Okay madam, thank you.